ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇದಾಗಿದೆ ಫ್ರೈಡೇಯ ವ್ಲಾಗ್. ಇವತ್ತು ಆಷಾಢ ದುರ್ಗಮ್ಮನ ಪೂಜೆ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹೋಗ್ತಾ ಆರ್ಯನ್ನು ಕೂಡ ಸ್ಕೂಲಿಂದ ಪಿಕ್ ಮಾಡಿಕೊಂಡು ಹೊಲದಲ್ಲಿರುವಂತಹ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪ್ರತಿ ಆಷಾಢದಲ್ಲೂ ನಾವು ನಮ್ಮ ಕುಟುಂಬ ಸಮೇತರಾಗಿ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಪೂಜೆನ ಮಾಡಿ, ಎರಡೂ ದುರ್ಗಮ್ಮನ ದೇವಸ್ಥಾನಕ್ಕೆ ಉಡಿಯನ್ನು ತುಂಬಿ ಹುಂಜವನ್ನು ಬ್ಯಾಟಿ ಕೊಟ್ಟು, ಮನೆಯಲ್ಲೇ ಅಡುಗೆ ಮಾಡಿಬಿಟ್ಟು ದೇವರಿಗೆ ನೈವೇದ್ಯವನ್ನು ತೋರಿಸ್ತೀವಿ. ಆಷಾಢ ಮಾಸ ಅಂದರೆ ಜುಲೈಯಲ್ಲಿ ಯಾವಾಗಲೂ ಕೂಡ ಮಳೆ ಇರೋದ್ರಿಂದ ಮನೆಯಲ್ಲೇ ನಾವು ಅಡುಗೆ ಮಾಡಿ ನೈವೇದ್ಯವನ್ನು ತೋರಿಸ್ತೀವಿ. ಹೊಳುವಿತ್ತಂದರೆ ಇಲ್ಲೇ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ತೋರಿಸ್ಲಿಕ್ಕೆ ಕೂಡ ಅನುಕೂಲ ಕೂಡ ಇದೆ. ಇವತ್ತು ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಸ್ವಲ್ಪ ಜಿಟಿ ಜಿಟಿ ಮಳೆ ಇತ್ತು. ಈ ಹೊಲದ ದುರ್ಗಮ್ಮನ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರುಗಳು ನಡ್ಕೊತಾ ಇರ್ತಾರೆ. ನಾವು ಕೂಡ ನಾವು ಮನಸ್ಸಲ್ಲಿ ಏನೇ ಒಂದು ಬೇಡ್ಕೊಂಡ್ರೂ ಕೂಡ ತಡ ಆದ್ರೂ ಕೂಡ ನಿಜ ಆಗಿರುವಂತಹ ನಿದರ್ಶನ ಇದೆ. ಸೊ ನಾನು ಮದುವೆ ಆದಾಗಿಂದನೂ ಕೂಡ ಈ ದೇವಸ್ಥಾನಕ್ಕೆ ಹೆಚ್ಚಾಗಿ ಬರ್ತೀನಿ. ಹಾಗೆಯೇ ಕೆಲವೊಂದು ಸಲ ಇಲ್ಲಿ ದೇವಸ್ಥಾನದಲ್ಲಿ ಬಂದು ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯ ತೋರಿಸಿ ಇಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದು ಕೂಡ ಇದೆ. ಬಟ್ ಇವಾಗ ಮಳೆ ತುಂಬ ಇದ್ದಿದ್ದರಿಂದ ಹೊರಗಡೆ ಒಲೆ ಎಲ್ಲ ಹೂಡಲಿಕ್ಕೆ ಸರಿಯಾಗೋದಿಲ್ಲ, ಆದ್ದರಿಂದ ಮನೇಲೇ ನೈವೇದ್ಯ ತೋರಿಸ್ತೀವಿ. ನಾವು ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಸೊ ಹಾಗಾಗಿ ಅರ್ಚಕರು ಯಾರೂ ಕೂಡ ಇರಲಿಲ್ಲ. ನಮ್ಮ ಮನೆಯವರು ಅರ್ಚಕರನ್ನ ಕರ್ಕೊಂಬರೋಕ್ಕೆ ಹೋದರು. ನೆಕ್ಸ್ಟ್ ಇಲ್ಲಿ ಅಮ್ಮನವರಿಗೆ ಉಡಿನ ತುಂಬಿದ್ವಿ. ಮಂಗಳವಾರ ಶುಕ್ರವಾರ ದಿನ ಅರ್ಚಕರು ಇರ್ತಾರೆ. ನಾವು ಆದಷ್ಟು ಬೇಗ ಬಂದ್ವಿ ಅಂದರೆ ಉಡಿನೆಲ್ಲ ಒಳಗಡೆನೆ ತುಂಬೋದು. ಇವತ್ತು ನಾವು ಸ್ವಲ್ಪ ಬರೋದು ಲೇಟ್ ಆಗಿದ್ದರಿಂದ ಅರ್ಚಕರು ಇರಲಿಲ್ಲ. ನಾವು ಹುಂಜವನ್ನು ಮಡ್ಡಿ ಮೇಲಿಂದ ತಂದ್ವಿ. ಜವಾರಿ ಹುಂಜನೇ ಬೇಕು ಅಂತ ಹೇಳಿ ಹುಡುಕಿ ತಂದಿರುವಂಥದ್ದು ಇದು. ಇದಕ್ಕೇನೆ ಒಂದು 700 ರುಪೀಸ್ ಆಯಿತು ಅಂತ ಶಿವ ಅವ್ರು ಹೇಳಿದರು. ಇವಾಗ ಹೊರಗಡೆಯಿಂದನೇ ಪೂಜೆನ ಮಾಡ್ತಾಯಿದ್ದೀವಿ. ತುಂಬ ಶಕ್ತಿ ಇರುವಂತಹ ಅಮ್ಮನವರ ದೇವಸ್ಥಾನ ಇದು. ಹೊಲ ದುರ್ಗಮ್ಮ ಅಂತ ಹೇಳಿ ಕರೀತಾರೆ. ಇಲ್ಲಿ ಬಂದು ಏನೂ ಆಗಿಲ್ಲ ಅಂದ್ರೂ ಕೂಡ ನಮ್ಮ ಕೈಯಲ್ಲಿ ಒಂದು ಎಲೆ ಅಡಿಕೆ ಅಥವಾ ಒಂದು ಬಾಳೆಹಣ್ಣು, ಒಂದು ಉದ್ದಿನ ಕಡ್ಡಿ ಹಚ್ಚಿ ನಾವು ಬೇಡ್ಕೊಂಡು ಹೋಗಿ ಅಂಗಾರ ಹಚ್ಕೊಂಡ್ರೂ ಕೂಡ ನಾವು ಬೇಡ್ಕೊಂಡಿದ್ದೆಲ್ಲ ಕೂಡ ಆಗುತ್ತೆ. ನಾನು ಬೇಡ್ಕೊಂಡಿರೋದು ಒಂದೆರಡು ಕೂಡ ಆಗಿದೆ. ಸೊ ನಾವು ಯಾವಾಗಲೂ ಕೂಡ ರೆಗ್ಯುಲರ್ ಆಗಿ ಅಂದರೆ ರಜೆ ಇದ್ದಾಗ ಅಥವಾ ಮಂಗಳವಾರ ಶುಕ್ರವಾರ ದಿವಸ ಈ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಹೋಗ್ತೀವಿ. ಇವಾಗ ನಾನು ಹಾಗೆ ನಮ್ಮ ಮನೆಯವರು ದುರ್ಗಾದೇವಿಗೆ ಪೂಜೆ ಕೂಡ ಮಾಡ್ತಾಯಿದ್ದೀವಿ. ಯಾವಾಗಲೂ ಸಹ ನಾವು ಅಂದರೆ ಮದುವೆ ಆದವರು ದಂಪತಿ ಇಬ್ಬರು ಸೇರಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠ ಅಂತ ಹೇಳಿ ಹೇಳ್ತಾರೆ. ಒಬ್ಬರೇ ಮಾಡೋದ್ರಕ್ಕಿಂತ ಇಬ್ಬರು ಸೇರಿ ಪೂಜೆ ಮಾಡಿದರೆ ಅದು ಫಲಿಸುತ್ತೆ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಸೊ ಹಾಗಾಗಿ ಪೂಜೆಯನ್ನೆಲ್ಲ ಮುಗಿಸ್ಕೊಂಡ್ವಿ, ಉಡಿ ಕೂಡ ತುಂಬಿದ್ವಿ. ಇವಾಗ ಶಿವು ಅವರ ಫ್ರೆಂಡನ್ನು ಕರ್ಕೊಂಬಂದರು. ಅರ್ಚಕರು ಸಿಗಲಿಲ್ಲ ಅಂತ ಹೇಳಿದ್ನಲ್ಲ ನಿಮಗೆ ಮುಂಚೆನೆ. ಸೊ ಈಗ ಅವ್ರ ಫ್ರೆಂಡನ್ನು ಕರ್ಕೊಂಬಂದು ಕೋಳಿ ಬ್ಯಾಟಿನ ಕೊಡ್ತಾ ಇದ್ದಾರೆ, ಸಾರಿ ಹುಂಜ ಬ್ಯಾಟಿನ ಕೊಡ್ತಾ ಇದ್ದಾರೆ.
ನಮ್ಮ ಇದರಲ್ಲಿ ನಾವು ಹುಂಜನೆಲ್ಲ ಕಡಿಯೋದಿಲ್ಲ. ಸೊ ಬೇರೆಯವ್ರ ಅರ್ಚಕರ ಕೈಯಲ್ಲೇ ಮಾಡಿಸಿದ್ರೇ ಶ್ರೇಷ್ಠ ಅಂತ ಹೇಳಿಬಿಟ್ಟು ಅವ್ರ ಕಡೆನೇ ಮಾಡಿಸ್ಕೊಂಡು ಇವಾಗ ಸ್ವಲ್ಪ ಹೊಲದಲ್ಲೆಲ್ಲ ನೇಚರ್ನ ನೋಡ್ಕೊಂಡು ಇವಾಗ ಮನೆಗೆ ಬಂದ್ವಿ. ಸೊ ಇವಾಗ ಹುಂಜವನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಶಿವ ಅವರು ಹಾಗೆ ಭದ್ರಣ್ಣ. ನಾನು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಅಡುಗೆ ಸ್ವಲ್ಪ ವಿಶೇಷನೇ ಆಗಿತ್ತು ಅಂತ ಹೇಳ್ಬೋದು. ಯಾಕಂತಂದರೆ ನಾಟಿ ಕೋಳಿಯಿಂದ ಸಾರು ಮಾಡಿದ್ದೆ. ಅದ್ರ ಜೊತೆಗೇನೆ ಕುಂದಾಪುರ ಸ್ಟೈಲಲ್ಲಿ ಚಿಕನ್ ಸುಕ್ಕ ಹಾಗೆಯೇ ಚಿಕನ್ ಗ್ರೇವಿ, ಮಸಾಲೆ ಅನ್ನ, ಚಪಾತಿಯನ್ನು ಇವತ್ತಿನ ಅಡುಗೆಯನ್ನಾಗಿ ಮಾಡಿದ್ದೆ. ಮಧ್ಯಾಹ್ನದ ಊಟಕ್ಕೆ ಸತೀಶಣ್ಣ ಹಾಗೆಯೇ ಚಂದು ಅಣ್ಣವ್ರನ್ನ ಕೂಡ ಇನ್ವೈಟ್ ಮಾಡಿದ್ವಿ. ಊಟ ಮಾಡೋಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಮಧ್ಯಾಹ್ನದ ಊಟ ಹೋಗಿ ಸಂಜೆ ಊಟ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ vlog. Thanks for watching my video. Thank you.